ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಇಡೀ ಜಗತ್ತೇ ನಾಳೆ ಯೋಗ ದಿನವನ್ನ ಆಚರಣೆ ಮಾಡ್ತ ಈ ಯೋಗ ದಿನವನ್ನ ಈ ಯೋಗವನ್ನ ನೀಡಿದ್ದು ಭಾರತ ದೇಶ. ಇದೊಂದು ಹೆಮ್ಮೆಯ ಸಂಗತಿ ಅಂತ ಹೇಳಬಹುದಾಗಿದೆ. ಈ ಒಂದು ಯೋಗ ದಿನವನ್ನ ಇಡೀ ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳು ಮಾಡ್ತಾ ಇದ್ದು, ಹಾಗೆ ಶಿಕ್ಷಣ ಇಲಾಖೆಯು ಸಹ ಮಾಡ್ತಾ ಇದೆ. ಅದರ ಅಡಿಯಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರದಲ್ಲಿರುವಂತಹ ಪತಂಜಲಿ ಯೋಗ ಕೇಂದ್ರ ವತಿಯಿಂದ ಇಂದು ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಹಮ್ಮಿ ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಯಾ- ಎಲ್ಲಾ ಯೋಗಪಟುಗಳು ಹಾಗೂ ಶಿಕ್ಷಕರಾದಂತಹ ಪ್ರಸಾದ್ ಅವರು ಆ, ಅಜ್ಜಂಪುರದ ಎಲ್ಲಾ ಪ್ರಮುಖ ಬೀದಿ ಬೀದಿಗಳಲ್ಲಿ ಒಂದು ಭಾರತ ದೇಶದ ಬಾವುಟವನ್ನು ಹಿಡಿದು ಮೂಲಕವಾಗಿ ನಾಳೆ ಅಂತಾರಾಷ್ಟ್ರೀಯ ಯೋಗ ದಿನವಿದೆ, ಆದ್ರಿಂದ ಎಲ್ಲರೂ ಸಹ ಯೋಗವನ್ನು ಮಾಡಿ ಆರೋಗ್ಯದಲ್ಲಿ ಇರಿ ಎಂದು ಹೇಳುವುದರ ಮೂಲಕವಾಗಿ ಒಂದು ಎಲ್ಲರಲ್ಲಿ ಒಂದು ಜಾಗೃತಿಯನ್ನ ಮೂಡಿಸಿದ್ದಾರೆ.
ಮಾಡೋದ್ರ ಮೂಲಕ ಉತ್ತಮ ಆರೋಗ್ಯವನ್ನ ನಾವು ಹೊಂದಿರಬೇಕಾಗಿ ಹಾಗೂ ಸಕ್ರಿಯವಾದ ಮನಸ್ಸು ದೇಹವನ್ನ ಹೊಂದಿರಬೇಕಾಗಿ ನಾವೆಲ್ಲರೂ ಕೂಡ ಪ್ರತಿನಿತ್ಯ ಯೋಗಾಭ್ಯಾಸವನ್ನ ಮಾಡೋದ್ರ ಮೂಲಕ ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡಬಹುದು ಹಾಗೂ ದೈಹಿಕವಾಗಿ, ಮಾನಸಿಕವಾಗಿ.
ವೀಕ್ಷಕರೇ, ನಾವು ನೋಡ್ತಿರುವಂತಹ ದೃಶ್ಯ ಇದು ಅಜ್ಜಂಪುರದ ಪ್ರಮುಖ ಒಂದು ಸ್ಥಳವಾದಂತಹದ್ದು. ಈ ಒಂದು ಸ್ಥಳವು ಅಜ್ಜ ಗಾಂಧಿ ವೃತ್ತ ಅಂತ ಕರಿತೇವೆ. ಒಂದು ಕಡೆ ಹೊಸದುರ್ಗಕ್ಕೆ, ಇನ್ನೊಂದು ಕಡೆ ದಾವಣಗೆರೆ, ಚನ್ನಗಿರಿ, ಹಾಗೂ ಇನ್ನೊಂದು ಕಡೆ ಶಿವಮೊಗ್ಗಕ್ಕೆ ತರೀಕೆರೆ, ಹಾಗೂ ಇನ್ನೊಂದು ಕಡೆ ಬೀರುವ ಒಂದು ರಸ್ತೆಯನ್ನ ಇದಾಗಿದೆ. ಈ ಒಂದು ಸ್ಥಳ ಮಧ್ಯದಲ್ಲಿ ಒಂದು ಗಾಂಧಿ ಪ್ರತಿಮೆಯನ್ನ ಆನ ಒಂದು ಮೂರ್ತಿಯನ್ನ ಮಾಡಿರುವುದು ಸಂತೋಷಕರದ ವಿಚಾರವಾಗಿದೆ. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ನೋಡಿ, ಒಂದು ಯಾರಾದರೂ ತೀರಿ ಹೋದ ಸಂದರ್ಭದಲ್ಲಿ ಒಂದು ಶ್ರದ್ಧಾಂಜಲಿ ಅರ್ಪಿಸುವುದು ಈಗ ಇತ್ತೀಚಿನ ವಾಡಿಕೆಯಾಗಿದೆ. ಈ ವಾಡಿಕೆಯಂತೆ ಎಲ್ಲರೂ ಸಹ ಯಾರು ತೀರಿ ಹೋದ ಸಂದರ್ಭದಲ್ಲಿ ಅವರನ್ನ ಬ್ಯಾನರ್ ಅನ್ನ ಒಂದು ಗಾಂಧಿ ಪ್ರತಿಮೆಯ ಮುಂದೆ ಆ, ಹಾಕ್ತಿರುವುದು ಒಂದು ಶೋಚನೀಯ ಸಂಗತಿಯಾಗಿದೆ. ಏಕೆಂತಂದ್ರೆ ಈ ಗಾಂಧಿ ಪ್ರತಿಮೆಗೆ ಒಂದು ಅವಮಾನ ಎಸಗಿದಂತೆ ಆಗುತ್ತದೆ ಎಂದು ಕೆಲವು ಸಾರ್ವಜನಿಕರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೋಸ್ಕರ ಪಟ್ಟಣ ಪಂಚಾಯಿತಿಯ ಅಧಿಕಾರಿ ವರ್ಗದವರು ಈಗಲಾದರೂ ಸಹ ಒಂದು ಶ- ಶ್ರದ್ಧಾಂಜಲಿಯನ್ನ ಅರ್ಪಿಸುವ ಒಂದು ಸ್ಥಳಕ್ಕೆ ಬೇರೆ ರೀತಿ ಫ್ರೇಮ್ ಮಾಡಿ ಒಂದು ಸ್ಥಳವನ್ನು ನಿಗದಿ ಮಾಡಿದ್ದೆ ಆದಲ್ಲಿ ಆ ಒಂದು ಸ್ಥಳಕ್ಕೆ ಸಾರ್ವಜನಿಕರು, ಆ ಮರಣ ಹೊಂದಿದಂತಹ ಸ- ಸಂಬಂಧಿಕರು ಶ್ರದ್ಧಾಂಜಲಿ ಅರ್ಪಿಸೋದಕ್ಕೆ ಒಂದು ಬ್ಯಾನರ್ ಅನ್ನು ಹಾಕ್ತಾರೆ. ಈಗ ನಮಗೆ ಬೇಕಾಗಿರೋದು ಒಂದು ಗಾಂಧಿ ಪ್ರತಿಮೆಗೆ ಒಂದು ಅವಮಾನ ಎ- ಎಸಗಿದಂತ ಆಗೋದು, ಇದನ್ನ ತಪ್ಪಿಸಬೇಕಾಗಿದೆ. ಆದ್ದರಿಂದ ಎಲ್ಲರ ಒಂದು ಸಾರ್ವಜನಿಕರ ಹಾಗೂ ನಮ್ಮ ಒಂದು ಮನವಿ ಏನಪ್ಪಾ ಅಂತಂತಂದ್ರೆ, ಶ್ರದ್ಧಾಂಜಲಿನ ಅರ್ಪಿಸುವುದಕ್ಕೆ ಒಂದು ಫ್ರೇಮ್ ಅನ್ನು ಮಾಡಿಸಿ ಒಂದು ಸ್ಥಳವನ್ನು ನಿಗದಿ ಮಾ- ಮಾಡಬೇಕು ಎಂದು ಆ ಪಟ್ಟಣ ಪಂಚಾಯತ್ ಚೀಫ್ ಆಫೀಸರ್ ಆದಂತಹ ರಮೇಶ್ ಸರ್ ಅಲ್ಲಿ ಒಂದು ಮನವಿಯನ್ನ ಮಾಡಿಕೊಳ್ಳುತ್ತಿದ್ದಾರೆ.